ನಮಸ್ಕಾರ ಆನ್ಲೈನ್ ಟಿ ವಿ ವೀಕ್ಷಕರೇ, ಹಾಲಪ್ಪ ಪ್ರತಿಷ್ಠಾನದ ವತಿಯಿಂದ ನಮ್ಮ ಕನಸು ನಮ್ಮ ತುಮಕೂರು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಕಾರ್ಯಕ್ರಮದ ರೂಪುರೇಷೆಯನ್ನು, ಯಾವ ರೀತಿ ಕಾರ್ಯಕ್ರಮ ಆಗುತ್ತೆ, ಕಾರ್ಯಕ್ರಮಕ್ಕೆ ಅತಿಥಿಗಳು ಯಾರು ಬರ್ತಾ ಇದ್ದಾರೆ, ಏನೆಲ್ಲ ಕಾರ್ಯಕ್ರಮದಲ್ಲಿ ಇದೆ ಅಂತದನ್ನು ಇವತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಮುರಳೀಧರ್ ಹಾಲಪ್ಪ ಅವರು ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಕಾರ್ಯಕ್ರಮದ ರೂಪುರೇಷೆಯನ್ನು ಯಾವ ಥರ ಇದೆ?
ಜಿಲ್ಲೆಗೆ ಅಭಿವೃದ್ಧಿ ಪಥತ್ರ ಸಾಗಬೇಕು ಅಂತೇಳಿ ಈಗ ನೋಡಿ, ಮೈಸೂರು ಎಷ್ಟು ಚೆನ್ನಾಗಿ ಡೆವಲಪ್ಮೆಂಟ್ಸ್ ಆಗಿದೆ, ಶಿವಮೊಗ್ಗ ಎಷ್ಟು ಜೋರಾಗಿ ಒಂದು ಹದಿನೈದು ವರ್ಷಗಳಿಂದ ಇತ್ತೀಚೆಗೆ ಅತ್ಯಂತ ವೇಗವಾಗಿ ಅಭಿವೃದ್ಧಿ ಹೊಂದಿದೆ. ತುಮಕೂರಿನಲ್ಲೂ ಹಾಗೆ ಆಗ್ಬೇಕಲ್ವ? ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು, ಕಾರ್ಯಕ್ರಮಗಳು ಇಲ್ಲಿ ಯಶಸ್ವಿಯಾಗಿ ಅನುಷ್ಠಾನ ಆಗಬೇಕು. ಇಲ್ಲಿ ಮೂಲ ಸೌಕರ್ಯಗಳು, ಇನ್ಫ್ರಾಸ್ಟ್ರಕ್ಚರು ಡೆವಲಪ್ಮೆಂಟ್ ಚೆನ್ನಾಗಾಗಬೇಕು. ರಸ್ತೆ ಇರ್ಬೋದು, ಬ್ರಿಡ್ಜ್ಗಳಿರ್ಬೋದು, ರೈಲ್ವೇದು, ಇಲ್ಲಿ ಏರ್ಪೋರ್ಟ್ ಬರಬೇಕು, ಸ್ಪೋರ್ಟ್ಸ್ದು ಸ್ಟೇಡಿಯಮ್ಮಿಂದ ಕ್ರಿಕೆಟಿಂದ ಹಿಡಿದು ನಮ್ಮ ಬೇರೆ ಬೇರೆ ಆಟಗಳು, ಕಬಡ್ಡಿ, ಖೋಖೋ, ವಾಲಿಬಾಲ್, ಫುಟ್ಬಾಲ್ ಇಂಥ ಆಟಗಳು ಇಲ್ಲಿ ಚೆನ್ನಾಗಾಗಬೇಕು. ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಆರೋಗ್ಯಕ್ಕೆ ನಾವು ಒತ್ತು ಕೊಟ್ಟು, ಯಾಗೂ ನಮ್ಮದು ಮೈನಿಂಗ್ ಹಣ ಇದೆ ನಮ್ಮಲ್ಲಿ, ಒಂದೂವರೆ ಸಾವಿರ ಕೋಟಿ ನಮ್ಮ ದುಡ್ಡೇ ಇದೆ, ಜನಗಳ ದುಡ್ಡು, ಈ ತುಮಕೂರು ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ದುಡ್ಡೇ ಇದೆ. ಅದರಲ್ಲಿ ನಾವು ಒಳ್ಳೊಳ್ಳೆ ಹಾಸ್ಪಿಟ್ಲ್ಗಳು ಮಾಡ್ಬೋದು, ಇನ್ಸ್ಟಿಟ್ಯೂಷನ್ಸ್ಗಳು ಡೆವಲಪ್ ಮಾಡ್ಬೋದು. ಇದನ್ನು ಸಮಗ್ರವಾಗಿ ಪೂಜ್ಯ ಸ್ವಾಮೀಜಿಗಳ ಉಪಸ್ಥಿತಿನಲ್ಲಿ ಚರ್ಚೆ ಮಾಡಬೇಕು ಅಂತೇಳಿ ಎಲ್ಲ ಪರಮ ಪೂಜ್ಯರು ಒಪ್ಕೊಂಡಿದ್ದಾರೆ, ನಾಳೆ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರ ಸಮ್ಮುಖದಲ್ಲಿ ಹಲವಾರು ವಿಷಯಗಳು ಚರ್ಚೆ ಆಗ್ತವೆ ನಾಳೆ.
ಏನಿದು ಆನ್ಲೈನ್ ಟಿ ವಿ ವೀಕ್ಷಕರೇ, ತುಮಕೂರು ನಗರದ, ತುಮಕೂರು ಜಿಲ್ಲೆಯ ಅಭಿವೃದ್ಧಿಗಾಗಿ ಒಂದು ಒಳ್ಳೆ ಆ, ಯೋಜನೆ ಹಾಕೊಂಡಿದ್ದಾರೆ. ಅಂದರೆ ಇವರು ಹಾಲಪ್ಪ ಹೇಳೋ ರೀತಿಯಲ್ಲಿ ಒಂದು ಒಳ್ಳೆ ಅಭಿವೃದ್ಧಿ ಆಗುತ್ತೆ, ತುಮಕೂರು ಅಭಿವೃದ್ಧಿ ಪಥದತ್ತ ಸಾಗುತ್ತೆ. ಚಿಂತನೆ ಚೆನ್ನಾಗಿ ಸಾಕಷ್ಟು ಸ್ವಾಮೀಜಿಗಳು ಕೂಡ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಬನ್ನಿ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಆನ್ಲೈನ್ ಟಿವಿನ ನಾವು ಕೂಡ ವಿನಂತಿ ಮಾಡ್ತೀವಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.